Welcome to News Insights Digital.
Bengaluru ನಗರದ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೂ ನಮಸ್ಕಾರ. ಇಂದು ನಾವು ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಸಮಿತಿ ವತಿಯಿಂದ ಹಾಗೂ ಬೆಂಗಳೂರು ಜಿಲ್ಲಾ ಸಮಿತಿ ವತಿಯಿಂದ ಇತ್ತೀಚಿನ ದಿನಗಳಲ್ಲಿ ಒಂದು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಇವತ್ತು ಈ ಒಂದು ಪತ್ರಿಕಾ ಭವನದಲ್ಲಿ ನಾವು ಪ್ರ ಪತ್ರಿಕಾ ಭವನದಲ್ಲಿ ಕಾ ಕಾದಿದ್ವಿ. ವಿಷಯ ಏನಪ್ಪ ಅಂದರೆ, ದೇವನಹಳ್ಳಿ ತಾಲೂಕು ಕನ್ಮಂಗಲಪಾಳ್ಯ ಅಂತ ಒಂದು ಹಳ್ಳಿ, ಹಳ್ಳಿಯಲ್ಲಿರುವಂತಹ ಒಂದು ಹೆಣ್ಮಗಳು ಕುಟುಂಬ ಇದೆ ಅವರಿಗೆ. ಕುಟುಂಬ ಇದ್ದು ಮೂರು ಜನ ಮಕ್ಕಳಿದ್ದಾರೆ. ಮೂರು ಜನ ಮಕ್ಕಳಿದ್ದು ನಾಲ್ಕನೇ ಮಗುಗೆ ಒಂದು ಆಪ್ರೇಷನ್ ಮಾಡಬೇಕಾದ್ರೆ ನಮ್ಮ ಮಕ್ಕಳಾಗಬೇಕು ಅಂತೇಳಿ ಒಂದು ಆಪ್ರೇಷನ್ ಹಾಸ್ಪಿಟ್ಲ್ ಹತ್ರ ಹೋಗಿರ್ತಾರೆ, ಅಡ್ಮಿಟ್ ಆಗಿರ್ತಾರೆ ಅವರು. ಅಡ್ಮಿಟ್ ಆದಾಗ ಏನಾಗುತ್ತೆ, ಗರ್ಭಕೋಶದಲ್ಲಿ ಚಿಕ್ಕದೊಂದು ಗುಳ್ಳಿದೆ, ಸ್ಮಾಲ್ ಇಂಜುರೀಸ್ ಅಷ್ಟೇ ಅದು. ನೀವು ಅದನ್ನು ಗುಳ್ಳೆನ ತೆಗಿಸ್ಬೇಕಾಗತ್ತೆ. ಹಾಗಾಗಿ ನೀವು ಸೆವೆಂತ್ ಡೇ ಇಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ಸೆವೆಂತ್ ಡೇ ಹಾಸ್ಪಿಟ್ಲ್ ಅಂತ, ಹೌದು, ಪ್ರೇಜರ್ ಟೌನಲ್ಲಿ ಆ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದಾರೆ. ಆ ಹಾಸ್ಪಿಟ್ಲಿಂದ ಸುಮಾರಲ್ಲಿ ಒಂದು ಒಂದೂವರೆ ತಿಂಗಳ ಟ್ರೀಟ್ಮೆಂಟ್ ಆಗಿರುತ್ತೆ ಆ ಒಂದು ಹೆಣ್ಣು ಮಗಳಿಗೆ. ಟ್ರೀಟ್ಮೆಂಟ್ ಆದಮೇಲೆ ಅಲ್ಲಿಂದ ಗರ್ಭಕೋಶದಲ್ಲಿ ಚಿಕ್ಕದ ಗುಳ್ಳೆ ಇದೆ ಅಂದ್ಬಿಟ್ಟು ಅಲ್ಲಿಗೆ ಹಾಸ್ಪಿಟ್ಲಿಗೆ ವರ್ಗಾವಣೆ ಮಾಡಿರ್ತಾರೆ. ಅವ್ರ ಕುಟುಂಬಕ್ಕೆ ಕೂಡ ಗೊತ್ತಿರಲ್ಲ ಮಾಹಿತಿ. ಸರಿ ಆಯ್ತು ಅಂದ್ಬಿಟ್ಟು ಆ ಹಾಸ್ಪಿಟ್ಲ್ ಹತ್ರ ಹೋಗ್ತಾರೆ, ಆ ಕುಟುಂಬಸ್ಥರು ಹೋಗ್ತಾರೆ. ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಮರ್ಲಿನ್ ಅಂದ್ಬಿಟ್ಟು ಡಾಕ್ಟರ್ ಇದ್ದಾರಲ್ಲಿ. ಆ ಡಾಕ್ಟರ್ ಮುಖಾಂತರ ಆ ಹೆಣ್ಣು ಮಗಳಿಗೆ ಆಪ್ರೇಷನ್ ಮಾಡಿಸ್ತಾರೆ. ಆಪ್ರೇಷನ್ ಸಂಜೆ ಅಡ್ಮಿಟ್ ಆರು ಗಂಟೆಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಆದಮೇಲೆ ಬೆಳಗ್ಗೆ ಮಾರ್ನಿಂಗು ಒಂದು ಹತ್ತುವರೆಗೆ ನಾವು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಪ್ರೇಷನ್ಗೆ ಹೋಗ್ಬೇಕಾದ್ರೂ ಸಹಿತ ಆಕೆ ಚೆನ್ನಾಗಿತ್ತು. ನಮ್ಮ ಹತ್ರ ವಿಡಿಯೋ ಇದೆ, ಆಕೆ ಮಾತಾಡಿರೋದು ಗಂಡನ ಜೊತೆ ಕುಟುಂಬದ ಜೊತೆ ಮಾತಾಡಿದ ವಿಡಿಯೋಗಳಿದೆ. ಬಟ್ ಆಕೆ ಎಲ್ಲ ಟೆಸ್ಟ್ ಎಲ್ಲ ಆ ಡಾಕ್ಟರ್ ಏನಿದ್ರು, seventh day medical hospital doctor ಏನಿದ್ರು, ಆಕೆ ಟೆಸ್ಟ್ಗಳು ಏನು ಫಸ್ಟು ಅಡ್ಮಿಟ್ ಆಗಿರಲ್ಲ, ಆ ಸಂಬಂಧಪಟ್ಟಾಗಿ ಎಲ್ಲ ಟೆಸ್ಟ್ಗಳು ನೋಡಿರ್ತಾರೆ, ಎಲ್ಲ ಓಕೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಗೆ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಪ್ರೇಷನ್ ಆದಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಿಮ್ಮ ಆ ತುಂಬ ಇಶ್ಯೂ ಇದೆ, ಬಟ್ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಾಗಿದೆ ಆ ಹೆಣ್ಣುಮಗಳಿಗೆ, ಹಾಗಾಗಿ ನಾವು ಬೇರೆ ಹಾಸ್ಪಿಟ್ಲ್ ಕಳಿಸ್ಕೊಡ್ತಿದ್ವಿ, ದಯವಿಟ್ಟು ನೀವು ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ನೀವು ಟ್ರೀಟ್ಮೆಂಟ್ ಕೊಡಿಸಿ ಅಂತ ಆ ಡಾಕ್ಟರ್ ಮರ್ಲಿನ್ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಆಗ ಅವ್ರ ಕುಟುಂಬದವರೆಲ್ಲ ಸೇರಿ ಬೇರೆ ಹಾಸ್ಪಿಟ್ಲು ಅಂದರೆ ಯಾವುದದು ಆ ಬಾಪ್ಟಿಸ್ಟ್ ಹಾಸ್ಪಿಟ್ಲ್ಗೆ ಕಳಿಸ್ಕೊಡ್ತಾರೆ. ಆ ಬಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸುಮಾರು ಒಂದು ಹಾಫ್ ಆನ್ ಅವರ್ ಆದಮೇಲೆ I C ವಾರ್ಡಲ್ಲಿ ಹಾಕ್ತಾರೆ ಆ ಹೆಣ್ಮಗಳನ್ನ. ಆ ಹಾಸ್ಪಿಟ್ಲಲ್ಲಿ ಹಾಕಿದ್ಮೇಲೆ I C ವಾರ್ಡಲ್ಲಿ ಅಡ್ಮಿಟ್ ಆದಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ನಡೀತಾ ಇದೆ ನಡೀತಾ ಇದೆ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಅಮೌಂಟ್ ಕಟ್ಸ್ಕೊಂಡಿದ್ದಾರೆ. ಕಟ್ಟಿದ್ದಾದ್ಮೇಲೆ ಇವ್ರಿಗೆ ಅನುಮಾನ ಬಂದಿದೆ, ಏನು ಆ ದೇವರಳ್ಳಿ ಕುಟುಂಬಸ್ಥರಿಗೆ ಅನುಮಾನ ಬಂದಿದೆ. ಅನುಮಾನ ಬಂದಾಗ ಹೋಗಿ ನೇರವಾಗಿ ನಾನು ನಮ್ಮ ಮಿಸಸ್ ಚೆನ್ನಾಗಿದ್ರು, ನಮ್ಮ ಹೆಂಡತಿ ಚೆನ್ನಾಗಿದ್ರು, ಬಟ್ ಈ ಥರ ಆಗಿದೆಲ್ಲ ಯಾಕಾಯಿತು, ಇಲ್ಲಿ ಏನು ರೆಫರ್ ಮಾಡಿದ್ರು ಅಂತ ಹೋಗಿ ನೋಡಿದ ತಕ್ಷಣ ಬಾಡಿ ಎಲ್ಲ ತಣ್ಣಗಾಗಿರುತ್ತೆ.
ಕೈ ಕಾಲು ಬಾಡಿ ಎಲ್ಲ ತಣ್ಣಗಾಗಿರುತ್ತೆ. ಆ ಡಾ ಸಂಬಂಧಪಟ್ಟಾಗೆ ಡಾಕ್ಟ್ರನ್ನ ಮಾತಾಡ್ತಾರೆ, ಸರ್ ಈ ಥರ ಆಗಿದೆಲ್ಲ, ಯಾಕೆ ಈ ಥರ ಆಗಿದೆ ಅಂತ. ನೋಡಪ್ಪ, ಎರಡು ಅವರ್ ಮುಂಚೆನೇ ನಿಮ್ಮ ಹೆಂಡತಿ ತೀರ್ಕೊಂಡಿದ್ದಾರೆ, ಬಟ್ ಈಗ ಈಗ ತೊಗೊಂಬಂದಿರ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ, ಅವರು ತಪ್ಪು ಮೋಸ್ಟ್ಲಿ ಅವರೇ ಹಾಸ್ಪಿಟಲ್ ಡೆತ್ ಆಗಿರ್ಬೇಕು, ಏನೋ ಓವರ್ ಡೋಸ್ ಕೊಟ್ಟರು ಅಥವಾ ಏನಾಯಿತು ಗೊತ್ತಿಲ್ಲ ನಮಗೆ ಅಂದ್ಬಿಟ್ಟು ಕನ್ಸಲ್ಟು ಮೊದಲು ಆಪ್ರೇಷನ್ ಆಗಿತ್ತಲ್ಲ, ಆ ಆಪ್ರೇಷನ್ಗೆ ತಗೊಂಡು ಹೋಗ್ತಾರೆ. ಆ ಹೆಣ್ಮಗಳನ್ನ ಬಾಡಿನ ಸಮೇತ ತಗೊಂಡು ಹೋಗ್ತಾರೆ. ತಗೊಂಡೋದಾಗ ಏನಾಗುತ್ತೆ, ಅಲ್ಲಿ ಡಾಕ್ಟ್ರು ಎಲ್ಲ ಕರೆಸಿ, ಪೊಲೀಸ್ ಇಲಾಖೆಯವ್ರ ಮುಖಾಂತರ ಅವ್ರನ್ನೂ ಕರೆಸಿ, ಆಯ್ತಪ್ಪ ಆಗಿದ್ದಾಗಿದೆ, ಡೆತ್ ಆಗಿದೆ, ಫಸ್ಟು ನೀವು ಆ ಹೆಣ್ಣುಮಗಳನ್ನ ಶವ ಸಂಸ್ಕಾರ ಮಾಡಿ ಬನ್ನಿ, ಏನಿದ್ರು ಇದ್ರು ವಿಷಯ ಮಾತಾಡೋಣ ಅಂತ ಹೇಳ್ತಾರೆ ವಿಷಯ. ಆಮೇಲೆ ಏನಾಯಿತು, ಇವರು ಅಷ್ಟೇ ಅವರು ಮೈನಾರಿಟೀಸ್ ಅಂದರೆ ಮುಸ್ಲಿಮ್ಸ್ ಸಮುದಾಯ ಆಗಿರೋದ್ರಿಂದ ಅವ್ರಿಗೂ ಧರ್ಮದಲ್ಲಿ ಆ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿಸಲ್ಲ ನಮ್ಗೆ ಗೊತ್ತಿರೋ ಪ್ರಕಾರ. ಅವರು ನಮ್ಗೆ ಅದೇ ಥರ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಸುಮಾರು ಆಪರೇಷನ್ ದಫನ್ ಮಾಡಿದಾದ್ಮೇಲೆ, ಅಂದರೆ ಶವ ಸಂಸ್ಕಾರ ಮಾಡಿದ್ದಾದ್ಮೇಲೆ ಮತ್ತೆ ಡಾಕ್ಟರ್ ಕನ್ಸಿಡರ್ ಮಾಡಕ್ಕೆ ಬರ್ತಾರೆ, ಸರ್ ಈ ಥರ ಆಗಿದೆ, ಬಟ್ ನಮ್ಮ ಹೆಂಡತಿಗೆ ನ್ಯಾಯ ಬೇಡ, ನ್ಯಾಯ ಬೇಕು, ಈ ಥರ ನಿಮ್ಮ ಹಾಸ್ಪಿಟಲ್ ಡೆತ್ ಆಗಿದೆ, ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳಕ್ಕೆ ಬಂದಾಗ ಡಾಕ್ಟರ್ ಪರ್ಲಿನ್ ಅನ್ನೋರು ಬೇರೆ ಕಡೆ ಹೋಗಿರ್ತಾರೆ. ಅಂದರೆ ನಾನು ಪ್ರವಾಸದಲ್ಲಿದ್ದೀನಿ, ಒಂದು ನಾಲ್ಕೈದು ದಿವಸ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಸುಮಾರು ಒಂದು ವಾರ ಹದಿನೈದು ದಿವಸ ಕಾಯಿಸ್ತಾರೆ ಅವ್ರನ್ನ, ಅವ್ರ ಕುಟುಂಬದವ್ರನ್ನ. ಆಮೇಲೆ ಸಂಬಂಧಪಟ್ಟಂಗೆ ನಮ್ಮ ಗಮನಕ್ಕೆ ತರ್ತಾರೆ, ಸಂಘಟನೆ ಗಮನಕ್ಕೆ ತರ್ತಾರೆ. ಬಂದು ನಮ್ಮ ಆಫೀಸ್ ಬಂದು ಟೋಟಲ್ ಅವ್ರ ಕುಟುಂಬದವರೆಲ್ಲ ಸೇರಿ ನನಗೆ ರೈಟಿಂಗಲ್ಲಿ ಒಂದು ಮಾಹಿತಿ ಕೊಡ್ತಾರೆ. ಏನಂತ, ಈ ಥರ ಆಗಿದೆ ಸರ್, ನಮಗೆ ನ್ಯಾಯ ಸಿಕ್ಕಿಲ್ಲ, ಒಂದು ಹಾಸ್ಪಿಟ್ಲಲ್ಲಿ ನಾವು ಈ ಥರ ಆಗಿ ನಮ್ಮ ಮಿಸ್ಸಸ್ ಡೆತ್ ಆಗಿದೆ ಅಂದ್ಬಿಟ್ಟು ರೈಟಿಂಗಲ್ಲಿ ಲೆಟ್ರ್ ಕೊಡ್ತಾರೆ. ಲೆಟ್ರ್ ಕೊಟ್ಟಾಗ ಏನಾಗುತ್ತೆ, ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಸಮಿತಿ ಪದಾಧಿಕಾರಿಗಳು ನಾವೊಂದು ಐದಾರು ಜನ, ಒಂದು ಏಳು ಎಂಟು ಜನ ಇರ್ಬೋದು, ಹೋಗ್ತೀವಿ. ಹೋಗಿ ಆ ಸಂಬಂಧಪಟ್ಟಂಗೆ ಡಾಕ್ಟರ್ ಪರ್ಲಿನ್ ಏನಿದಾರೋ ಅವ್ರು ನಾನು ಫೋನ್ ಮಾಡ್ತೀನಿ. ಫೋನ್ ಮಾಡಿ ಏನು ಮೇಡಮ್ ಅಂದರೆ ನಿಮ್ಮ ಹಾಸ್ಪಿಟಲ್ ಈ ಥರ ವಿಷಯ ಆಗಿದೆ, ದಯವಿಟ್ಟು ನಿಮ್ಮ ಹತ್ರ ಮಾತಾಡಬೇಕು, ಆ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ದಯವಿಟ್ಟು ನೀವು ಏನಾದರೂ ವಿಷಯ ಇದ್ದರೆ ನಿಮ್ಮ ಹಾಸ್ಪಿಟಲ್ಗೆ ಸಂಬಂಧಪಟ್ಟಂಗೆ, ನಿಮ್ಮ ಹಾಸ್ಪಿಟಲ್ ಆಗಿದೆಯೋ ಆಗಿಲ್ಲ ನಮಗೆ ಗೊತ್ತಿಲ್ಲ, ಬಟ್ ಆಗಿದೆ ಇಲ್ಲ ಅಂತ ಕನ್ಫರ್ಮೇಷನ್ ಬೇಕು, ದಯವಿಟ್ಟು ನೀವು ಮಾಹಿತಿ ಕೊಡಬೇಕು ಅಂತ ನಾವು ಹೋಗಿ ಕನ್ಸಿಡರ್ ಮಾಡ್ತೀವಿ. ಕನ್ಸಿಡರ್ ಮಾಡಿದಾಗ ಆ ಸಂಬಂಧಪಟ್ಟಂಗೆ ಡಾಕ್ಟರ್ ಏನು ಮಾಡ್ತಾರೆ, ನಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಮತ್ತು ಅಲ್ಲಿ ರಿಸೆಪ್ಷನ್ಸ್ ಅಂದರೆ ಅಲ್ಲಿ ಸ್ವಾಗತಕಾರರಲ್ಲಿ ನಾನು ಕಾರ್ಡ್ ಕಳಿಸ್ತೀನಿ. ಕಾರ್ಡ್ ಕಳಿಸಿದಾಗ ಒಂದು ಹತ್ತು ನಿಮಿಷ ಸರ್ ವೆಯ್ಟ್ ಮಾಡಿ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅಂತೇಳಿ ಸುಮಾರು ಹೆಚ್ಚು ಕಡಿಮೆ ಒಂದು ಹನ್ನೊಂದುವರೆಗೆ ನಾವು ಹೋಗಿದ್ದು, ಮೂರುವರೆವರೆಗೂ ನಮ್ಮನ್ನು ಕಾಯಿಸ್ತಾರೆ. ಬಟ್ ನಾವು ರಿಸೆಪ್ಷನ್ ಹಾಲಲ್ಲೇ ಕೂತಿರ್ತೀವಿ, ಒಂದು ನಾಲ್ಕೈದು ಜನ ನಮ್ಮ ಸಂಘಟನೆ ಟೀಮ್ ಮಾತ್ರ ಕೂತಿರ್ತೀವಿ. ಅದೇ ಸಮಯಕ್ಕೆ ಪೊಲೀಸ್ ಇಲಾಖೆಯವರು ಒಂದು ಏಳು ಜನ ಪೊಲೀಸ್ ಇಲಾಖೆಯವರು ಮತ್ತು ಎಸ್ ಎ ಎಸ್ ಐ ಒಂದು ಇಬ್ಬರು ಬರ್ತಾರೆ. ಬಂದು ನೇರವಾಗಿ ಡಾಕ್ಟರ್ ಪರ್ಲಿನ್ ಅವರು ಇದ್ರಲ್ಲ, ಅವ್ರ ಚೇಂಬರ್ಗೆ ಹೋಗ್ತಾರೆ. ಅವ್ರ ಚೇಂಬರ್ಗೆ ಹೋಗಿ ಹಾಫ್ ಆನ್ ಅವರ್ ಆದ್ಮೇಲೆ ಆಚೆ ಬರ್ತಾರೆ. ಹಾಫ್ ಆನ್ ಅವರ್ ಆಚೆ ಬಂದ ಮೇಲೆ ನೇರವಾಗಿ ನಮ್ಮನ್ನೇ ಬಂದು ಕೇಳ್ತಾರೆ, ನಾವು ಕೂತಿರೋ ಜಾಗದಲ್ಲಿ ನೀವು ಯಾರು ಬಂದ್ರಿ, ಏನು ಸಮಾಚಾರ, ಏನು ಏನಕ್ಕೋಸ್ಕರ ಬಂದಿರಿ ಇಲ್ಲಿಗೆ ಅಂತ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಲ್ಲ ಸರ್, ಈ ಥರ ಡಾಕ್ಟ್ರು ನಾನು ಮಾತಾಡಿದ್ದೀನಿ, ಬರಕ್ಕೆ ಕೇಳಿದರೆ ಇಂಥ ಒಂದು ಕುಟುಂಬ ಸಮಸ್ಯೆ ಆಗಿದೆ, ಆ ಸಂಬಂಧಪಟ್ಟಂಗೆ ಮಾತಾಡಬೇಕಾಗಿತ್ತು ಡಾಕ್ಟ್ರನ್ನ, ಅದಕ್ಕೆ ಮಾತಾಡಕ್ಕೆ ಬಂದಿದ್ದೆ ಅಂತ ಹೇಳಿದಾಗ, ಇಲ್ಲ ಸರ್ ಇಲ್ಲೇನು ಮಾತಾಡೋದೇನು ಅವಶ್ಯಕತೆ ಇಲ್ಲ, ನೀವೇನಾದರೂ ಸಂಬಂಧಪಟ್ಟಂಗೆ ನಮಗೆ ಒಂದು ಮಾಹಿತಿ ಕೊಡಿ ಪೊಲೀಸ್ ಇಲಾಖೆಗೆ, ನಾವು ಬೇಕಾದ್ರೆ ಅಲ್ಲೇ ಕರ್ಸ್ಕೊಂತೀವಿ, ಅಲ್ಲೇ ಮಾತಾಡ್ತೀವಿ ಅಂತ ಪೊಲೀಸ್ ಇಲಾಖೆಯವ್ರು ನಮಗೆ ಮಾಹಿತಿ ಕೊಡ್ತಾರೆ.
ಮಾಹಿತಿ ಕೊಟ್ಟಾಗ ಆ ಕುಟುಂಬಸ್ಥರು ನಮ್ಮ ಜೊತೆ ಇರ್ತಾರೆ. ಆ ಒಂದು ಎರಡು ದಿವಸ ಆದಮೇಲೆ ನನಗೆ ಮಾಹಿತಿನೇ ಇರೋದಿಲ್ಲ, ಏನು ಆ ಒಂದು ಹಾಸ್ಪಿಟಲ್ ಏನಾಗಿದೆ ಏನು, ಮತ್ತೆ ಡಾಕ್ಟರ್ ನಮ್ಮನ್ನು ಕನ್ಸಿಡರ್ ಮಾಡೋಕ್ಕೆ ಹೋಗಿಲ್ಲ, ನಮ್ಮನ್ನು ಕರೆದೂ ಇಲ್ಲ ಅವರು. ಕೊನೆಗೆ ಏನಾಯಿತು, ನಾವು ಸಂಬಂಧಪಟ್ಟಾಗೆ ಸ್ಟೇಷನ್ ಹತ್ರ ಒಂದು ಬಂದೋಬಸ್ತ್, ಅಂದರೆ ನಾವಲ್ಲಿ ಒಂದು ಧರಣಿ ಮಾಡಬೇಕು, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ಆ ಒಂದು ಹೆಣ್ಣು ಮಗಳು ಸತ್ತಿದೆ, ಆ ಸತ್ತಕ್ಕೆ ಸಾವು ಸಾವಿಗೆ ನ್ಯಾಯ ಬೇಕಲ್ಲ ಅಂತೇಳಿ ಹಾಸ್ಪಿಟಲ್ ಮುಂದೆ ನಾವು ಧರಣಿ ಮಾಡಬೇಕು ಅಂತೇಳಿ ಸಂಘಟನೆ ವತಿಯಿಂದ ಒಂದು ಬಂದೋಬಸ್ತ್ ಕೊಡಿ ಅಂತ ಪೊಲೀಸ್ ಇಲಾಖೆಯವ್ರ ಹತ್ರ ಹೋಗ್ತೀವಿ. ಪೊಲೀಸ್ ಇಲಾಖೆಯವ್ರ ಹತ್ರ ಹೋದಾಗ ಅದೇ ಆ ಡಾಕ್ಟರ್ ಏನು ಡಾಕ್ಟರ್ ಪರ್ಲಿನ್ ಅಂತಿದ್ದಾರೆ, ಅವ್ರ ಗಂಡ ಅಂತ ನನಗೆ ಗೊತ್ತಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಂತ, ಮತ್ತೆ ಇನ್ನೊಬ್ರು ಯಾರು ಸಾಜು ಅಂತ, ಮತ್ತೆ ಏನು ಮತ್ತು ಫ್ರೆಂಡ್ ಅಂತ, ಇವರೆಲ್ಲ ಸೇರ್ಕೊಂಡು ನಮ್ಮ ಮೇಲೆ ಮತ್ತೆ ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷ ಮೇಲೆ ಮತ್ತೆ ನಮ್ಮ ರಾಜ್ಯ ಉಪಾಧ್ಯಕ್ಷ ಮೇಲೆ ಅದರ ಮೆಡಿಕಲ್ ಆ್ಯಕ್ಟ್ ಪ್ರಕಾರ ಎಫ್ I R ಆಗಿದೆ, ದಯವಿಟ್ಟು ನೀವು ಅಲ್ಲಿ ಅವಕಾಶ ಇಲ್ಲ, ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ನೀವು ಹೋರಾಟ ಮಾಡಬೇಕಾದ್ರೂ ಸಹಿತ ಫ್ರೀಡಮ್ ಪಾರ್ಕ್ ಇದೆ, ನೀವು ಅಲ್ಲಿ ಮಾಡ್ಕೋಬೋದು, ಬಟ್ ಡಾಕ್ಟ್ರ್ ಬಂದು ನೀವು ಅಲ್ಲಿ ವೈಲೇಷನ್ ಮಾಡಿದ್ರಂತ ನಮಗೆ ಒಂದು ರೈಟಿಂಗಲ್ಲಿ ಪೊಲೀಸ್ ಇಲಾಖೆಯವರು ನಮಗೆ ಮಾಹಿತಿ ಕೊಡ್ತಾರೆ. ಆ ಸಂಬಂಧಪಟ್ಟಂಗೆ ನಾನು ಆ ಸಂಬಂಧಪಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರಲಿ ಅಥವಾ ಪಿ ಎಸ್ I ಎಲ್ಲ ಇದು ಮಾಡಿ ಸ್ಟಾರ್ಟಿಂಗಲ್ಲಿ ನೀವೇ ಬಂದು ಮಾಡೋದಕ್ಕಿಂತಲೂ ಅವ್ರನ್ನ ಕರೆಸ್ಬಿಡಿ ನೇರವಾಗಿ ಆ ಕುಟುಂಬಸ್ಥರನ್ನ. ಆ ಕುಟುಂಬಸ್ಥರು ನೇರವಾಗಿ ನಮ್ಗೆ ಕಂಪ್ಲೇಂಟ್ ಕೊಡಲಿ, ನಾನು ಅವರು ಹಾಸ್ಪಿಟ್ಲ್ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಎನ್ಕ್ವೈರಿ ಮಾಡಿ ಅವ್ರ ಮೇಲೆ ನಾನು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾನು ತಗೊಂತೀನಿ ಅಂತ ಹೇಳ್ತಾರೆ. ಅದೇ ನೇರವಾಗಿ ನಾವು ಅದೇ ಕುಟುಂಬಸ್ಥರ ಕರೆಸಿ ನಾವು ರೈಟಿಂಗಲ್ಲಿ ಕೊಡ್ತೀವಿ, ಈ ಥರ ಆಯಿತು ಈ ಥರ ಆಯಿತು ಅಂದ್ಬಿಟ್ಟು ಪೊಲೀಸ್ ಇಲಾಖೆಯವ್ರ ಮುಖಾಂತರ ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಒಂದು ಎಫ್ I R ಮಾಡೋದಕ್ಕೆ ಕೂಡ ಅವರು ಸುಮಾರು ಹನ್ನೊಂದುವರೆಯಿಂದ ರಾತ್ರಿ ಹನ್ನೊಂದುವರೆವರೆಗೂ ಪೊಲೀಸರು ಕಾಯಿಸಿದ್ದಾರೆ, ಪುಲಕೇಶಿ ನಗರ ಸ್ಟೇಷನ್ ಅಂತ. ಇಷ್ಟು ಸರ್ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟಂಗೆ ಆ ಕುಟುಂಬಸ್ಥರು ಬೇಕಾದ್ರೆ ಮಾತಾಡ್ತಾರೆ, ನೀವೇನು ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು.
ಅಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಈಗ ಏನು ಹೇಳೋದು, ಲಾಸ್ಟ್ ಮೂಮೆಂಟಲ್ಲಿ ಟ್ರೀಟ್ಮೆಂಟ್ ಮಗು ಆಗಬೇಕಂದ್ರೆ ಅಲ್ಲಿ I F ಅಲ್ಲಿ
Seven seventh day
ಇಲ್ಲ, ಮಗು ಗ್ರೋತ್ ಆಗೋದು, ಇನ್ನೊಂದು ಗ್ರೋತ್ ಗ್ರೋತ್ ಆಗಲ್ಲ, ಲಾಸ್ಟ್ ಸ್ಟೇಜ್ ಅದು. ನೀವೊಂದು ಕೆಲಸ ಮಾಡಿ, ಡಾಕ್ಟರ್ ಪರ್ಲಿನ್ಗೆ ರೆಫರ್ ಮಾಡ್ತೀನಿ, ಅಲ್ಲಿ ಹೋಗಿ ಸೆವೆನ್ ಡೇಲಿ ಇದು ಮಾಡ್ಕೊಳ್ಳಿ. ನಾವು ಹೇಳಿದ್ರೆ ಬೇರೆ ಥರ ಮಾಡ್ತೀರಂತ, ಇಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ ಹೋಗ್ರಿ ಡಾಕ್ಟರ್ ಪರ್ಲಿನ್ ಅಂತ. ಅವ್ರು I F ಅಲ್ಲೂ I F ಸೆಂಟ್ರಿಂದ ಸೆವೆಂತ್ ಡೇಗೆ ರೆಫರ್ ಮಾಡಿದ್ರು. ಒಂದು ವೀಕ್ ಮುಂಚೆ ಎಲ್ಲ ನೋಡಿದ್ರೆ ತೋರಿಸಿ ಹೋಗಿ ತೋರಿಸಿದ್ರೆ ಇಂಥ ದಿವಸ ಬನ್ನಿ ಅಡ್ಮಿಟ್ ಆಗಿರಿ, ಒಂದು ವೀಕ್ ಬಂದು ಇದು ಇದಾಗಬೇಕು, ಒಂದು ವೀಕ್ ಆದಮೇಲೆ ಬನ್ನಿರಿ ನೀವು ಅಂತ ಹೇಳಿದ್ರು ಡಾಕ್ಟರ್ ಪರ್ಲಿನು. ಆಮೇಲೆ ಥರ್ಸ್ಡೇ ಅವತ್ತು ಶ್- ಗುರುವಾರ ನೈಟು ಗುರುವಾರ ನೈಟ್ ಬಂದು ಅಡ್ಮಿಟ್ ಮಾಡಿದ್ರಿ. ಅವಾಗೆಲ್ಲ ಚೆನ್ನಾಗಿದ್ದೆಲ್ಲ ವೀಡಿಯೋಸ್ ಎಲ್ಲ ಐತೆ, ಊಟ ಮಾಡಿದ್ದು, ಅವರು ಟ್ರೀಟ್ಮೆಂಟ್ ನಡೆದಿದ್ದು, ಬ್ಲಡ್ ತೆಗೆದಿದ್ದು ಹಾಸ್ಪಿಟಲ್ ಒಳಗಡೆ ಎಲ್ಲ ಇತ್ತು.
ಹಾಸ್ಪಿಟಲ್ ಒಳಗಡೆ.
ನಾನು ಜೊತೆಲಿ ಇದ್ದೆ, ನೈಟೆಲ್ಲ ಜೊತೆಲಿದ್ದೆ. ನಾವಿಬ್ಬರು ಮೂರು ಗಂಟೆ ಗಂಟೆ ಬೆಳಗ್ಗೆ ಮಾತಾಡ್ಕೊಂಡು ನಾವಿಬ್ಬರು ಚೆನ್ನಾಗಿದ್ರಿ, ಮಕ್ಕಳು ಬಂದಿದ್ರು, ಎಲ್ಲ ಮಾತಾಡ್ಕೊಂಡು ತಿನ್ಕೊಂಡು ಆರಾಮಾಗಿದ್ರಿ. ಬೆಳಗ್ಗೆ ಎಂಟು ಗಂಟೆಗೆ ಎಲ್ಲ ಟೆಸ್ಟ್ ಎಲ್ಲ ಮಾಡಿದ್ರು, ಎಲ್ಲ ಎಲ್ಲ ಓಕೆ, ಫಿಟ್ ಆ್ಯಂಡ್ ಫೈನಲ್, ಏನಿಲ್ಲ.
ಬಿ ಪಿ ಶುಗರ್ ಎಲ್ಲ ಕ್ಲಿಯರ್ ಆಗಿತ್ತು ಸರ್, ನೋ ಪ್ರಾಬ್ಲಮ್. ಆಮೇಲೆ ಒಳಗಡೆ ಹೋಗಿ ಫಿಫ್ ಜಸ್ಟ್ ಹದಿನೈದು ನಿಮಿಷಕ್ಕೆ ನಾನು ಆಚೆ ಬಂದಿದ್ದೀನಿ, ಆಪರೇಷನ್ ಥಿಯೇಟರ್ ಕರ್ಕೊಂಡೋದ್ರು. ಲೇಸರ್ ಆಪರೇಷನ್ ಅದು, ಯಾವುದು ಕೊಯ್ಯೋದಿಲ್ಲ ಏನಿಲ್ಲ, ಬಟ್ ಟೆನ್ ಮಿನಿಟ್ಸ್ ಆಪರೇಷನ್ ಅದು. ಒಳಗಡೆ ಹೋಗಿ ಹದಿನೈದು ನಿಮಿಷಕ್ಕೆ ಬಂದು ನಿಮ್ಮದು ಮಿಸ್ಸಸ್ ಹಾರ್ಟ್ ಬೀಟ್ ಸ್ಟಾಪ್ ಸ್ಟಾಪ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ನಾನು ಹೇಳಿದೆ ಅದಕ್ಕೆ ಅದಕ್ಕೆ ಏನು ಸಂಬಂಧ ಅಂದೆ ನಾನು. ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ, ನೀವು ಹೆಂಗೆ ಹಾರ್ಟ್ ಬೀಟ್ ಸ್ಟಾಪ್ ಆಯಿತು ಅಂತ ನಾನು ಕೇಳಿದೆ. ಇಲ್ಲ ಹಾರ್ಟ್ ಬೀಟ್ ಸ್ಟಾಪ್ ಆಯಿತು, ಏಕ್ದಮ್ ಕಾಟ ಸ್ಟಾರ್ಟ್ ಆಯಿತು, ನಿಮ್ಮ ಜೊತೆಲಿ ಯಾರಿಲ್ಲ, ನಿಮ್ಮ ಮನೆಯವ್ರು ಯಾರು ಕರ್ರಿ ಇನ್ನ ಯಾರು ಅಂದರು. ಸರ್ ಏನು ಈ ಥರ ಮಾತಾಡ್ತಾ ಇದ್ದೀರಾ ಸರ್, ಏನೋ ಮಾಡಿ ಟ್ರೀಟ್ಮೆಂಟ್ ಮಾಡಿದರೆ ನಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ, ಒಂದು ಕೆಲಸ ಮಾಡಿ, ಫೆಸಿಲಿಟೀಸ್ ಇಲ್ಲ, ನೀವು ಒಂದು ಕೆಲಸ ಮಾಡಿ ಬಾಪ್ಟಿಸ್ಗೆ ಇಲ್ಲಾಂದರೆ ರಾಮಯ್ಯಗೆ ಟ್ರಾನ್ಸ್ಫರ್ ಮಾಡ್ತೀನಿ, ನೀವು ಮಾಡ್ಕೊಂಬಿಡಿ, ಇಲ್ಲಿ ಫೆಸಿಲಿಟೀಸ್ ಇಲ್ಲ, ಇಲ್ಲಾಂದರೆ ತುಂಬ ಡೇಂಜರು, ಹಾರ್ಟ್ ವೀಕ್ ಐತೆ, ನಾವು ಪಲ್ಸೆಲ್ಲ ನಡೀತಾ ಐತೆ ಈಗ ನೋಡಿ ನೋಡಿ ಅಂತ ಹೇಳಿದ್ರು. ತೋರಿಸ್ಬಿಟ್ಟು ಇದು ಮಾಡಿ, ಈಗ ನಾನು ಒಬ್ಬನೇ ಇದ್ದಿದ್ದು, ಈಗ ನನ್ನ ಪ್ರಾಣ ಹೋದ್ರೆ ಸಾಕಂತ ಹೇಳಿ ಕೇಳ್ತಾ ಇದ್ದೆ. ಸರಿ ಎಲ್ಲೋ ರೆಫರ್ ಮಾಡಿ ಸರ್, ನಿಮ್ಮ ಹತ್ರ ಫೆಸಿಲಿಟೀಸ್ ಇಲ್ಲ ಅಂದರೆ, ಇಲ್ಲ ನೀವೇ ಡಾಕ್ಟರ್ ಇಲ್ಲ ಕರೆದ್ರಿ, ಇಲ್ಲಾಂದರೆ ರೆಫರ್ ಮಾಡಿದ್ರೆ ಮಾಡಿದ್ರು, ಇಲ್ಲ ಒಂದು ಕೆಲಸ ಮಾಡಿ ರೆಫರ್ ಮಾಡಿಬಿಡ್ತೀನಿ, ಫಸ್ಟು ತೊಗೊಂಡೋಗ್ಬಿಡಿ, ಅವ್ರದ್ದು ಹಾರ್ಟ್ ವೀಕ್ ಇದೆ, ಇಲ್ಲಾಂದರೆ ಅವ್ರು ಬದುಕಲ್ಲ ಅಂದ್ಬಿಟ್ರು. ಈಗ ನಾನು ಬದುಕಲ್ಲ ಅಂದರೆ ದಿಗ್ಲಾಗಲ್ಲ ಸರ್. ಸರಿ ರೆಫರ್ ಮಾಡಿ ಅಂತ ಅಲ್ಲಿಂದ ರೆಫರ್ ಮಾಡಿ ಬಾಪ್ಟಿಸ್ ಕೊಟ್ಟು ಕೊಟ್ಬಿಟ್ರು. ಬಾಪ್ಟಿಸ್ ಕಳ್ಸಿದ್ರೆ ಅವರು ಒಂದು ಟೂ ಅವರ್ಸಲ್ಲಿ ಇಗ್ಬಿಟ್ಟು ಇದಿಲ್ಲ, ಆಲ್ರೆಡಿ ಅವಾಗೆ ಅಲ್ಲೇ ಆಗ್ಬಿಟ್ಟಿದೆ, ಬಟ್ ನಾವು ಟ್ರೈ ಮಾಡಿದ್ರಿ, ಕರೆಂಟ್ ಶಾಕ್ ಎಲ್ಲ ಕೊಟ್ಟು ಇದು ಮಾಡಿ ಟ್ರೈ ಮಾಡಿದ್ರಿ, ಅದಾಗಿಲ್ಲ ಅಂತ ಹೇಳ್ಬಿಟ್ರು ಸರ್.
ನೋಡಿದ್ರೆ ಟ್ರೀಟ್ಮೆಂಟ್ ಕೊಡೋಕ್ಕೆ ನೀವು ಒಂದು ವಾರದ ಮೇಲೆ ಬನ್ನಿ ಅಂತ ಹೇಳಿದ್ರು ಅವರು. ಒಂದು ವಾರ ಆದಮೇಲೆ ಬಂದಮೇಲೆ ನಾವು ಶುಕ್ರವಾರ ದಿವಸ ಇಪ್ಪತ್ತೆರಡನೇ ತಾರೀಕಿಗೆ ಸಿಸರಿಂಗ್ ಮಾಡ್ತೀನಿ, ಇಪ್ಪತ್ತೊಂದಿಗೆ ಸಿಸರಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ತಗೊಂಡೋಗಿ ಒಳಗಡೆ ತಿರ್ಗಾ I C ಒಳಗಡೆ ಕರ್ಕೊಂಡು ಹೋದರು ಅವರು.
ಇಪ್ಪತ್ತೊಂದು.
ಕರ್ಕೊಂಡು ಹೋಗಿದ ತಕ್ಷಣನೇ ಅವ್ರು ಏನು ಮಾಡಿದ್ರು, ಡೋಸ್ಟ್ ಕೊಟ್ಬಿಟ್ರು ಜಾಸ್ತಿ. ಆಮೇಲೆ ನೋಡಿದ್ರೆ ನಿಮಗೆ ನಮ್ಮ ಫೆಸಿಲಿಟಿ ಏನೂ ಇಲ್ಲ ಇಲ್ಲಿ I C ಯುನಾಗೆ, ಬಾಪ್ಟಿಸ್ಗೆ ಕಳಿಸ್ತೀನಿ ಅಂತ ಕಳಿಸ್ಬಿಟ್ರು ಅವರು. ನಮಗೆ ನ್ಯಾಯಕ್ಕೆ ಬೇಕು ಅಷ್ಟೇ, ನ್ಯಾಯ ಕೊಡಿಸಿ, ನೀವೆಲ್ಲರೂ ಸೇರಿಕೊಂಡು ನಮಗೆ ನ್ಯಾಯ ಕೊಡಿಸಿ. ಒಂದು ಹೆಣ್ಮಗು ಇವತ್ತು ನನ್ನ ಮಗುಗೈತು, ನಾಳೆ ಬೇರೆ ಮಗುಗೂ ಆಗಬಾರ್ದು ಆ ಥರ, ನಾಳೆ ಯಾವ ಮಕ್ಳಿಗೂ ಆಗಬಾರ್ದು ಆ ಥರ. ಆ ಪೊಲೀಸ್ಗೆ ಯೂನಿಫಾರ್ಮ್ ತೆಗಿಬೇಕು, ಡಾಕ್ಟ್ರಿಗೆ ಅಲ್ಲಿಂದ ತೆಗಿಬೇಕು. ನೀವು ನೀವು ನ್ಯಾಯವತಿ ಇದ್ದರೆ ನಿಮಗೆ ಆ ಕೆಲಸ ಮಾಡಿ ಕೊಡ್ಬೇಕು ನಮಗೆ. ತಿರ್ಗಾ ಹೆಣ ಬರಲ್ಲ, ಹೆಣ ಬರ್ತಿತ್ತಾ ತಿರ್ಗಾ ಸತ್ತೋಗ್ಬಿಟ್ರೆ? ಅಂಥ ದೊಡ್ಡ ಹುಡುಗಿ ಬರ್ತಿತ್ತಾ? ನಾವು ಸಾಕಿ ಬೆಳೆದು ಮದುವೆ ಮಾಡಿ ಅಷ್ಟು ದೊಡ್ಡ ಹುಡುಗಿಗೆ ನಾವು ಕೊಟ್ಟಿದ್ದಕ್ಕೆ ನಮಗೆ ತಿರ್ಗಾ ಆ ಮಗು ಬರ್ತಿತ್ತಾ? ಅಷ್ಟು ಒಳ್ಳೆ ಹುಡುಗಿ ಬರ್ತಿತ್ತಾ? ಬರಲ್ಲ. ಇವತ್ತು ನನ್ನ ಮಕ್ಕಳಿಗೆ ಮಾಡಿದ್ರು ನಾಳೆ ನಿಮ್ಮ ಮಕ್ಕಳಿಗೂ ಮಾಡ್ತಾರೆ.